ನಮಸ್ಕಾರ, ನೀವು ನೋಡ್ತಿದ್ದೀರಾ Kannada Nadu news. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ತುಮಟಿ ತಾಂಡದ ಬಳಿ ನಡೆದ ರಸ್ತೆ ಅಪಘಾತ, ಗಾಯಾಳುವಿಗೆ ಸಹಾಯ ಮಾಡಿ ಮಾನವೀಯತೆ ತೋರಿದ ಲಕ್ಷ್ಮೀ ಅರುಣ. ಸರ್ಕಾರದಿಂದ ಜಾನುವಾರುಗಳಿಗೆ ಮೇವು ವಿತರಣೆಗೆ ಆಗ್ರಹ, ಜಿಲ್ಲಾಧಿಕಾರಿ ಕಚೇರಿ ಎದುರು ಕೆಪಿಆರ್ಎಸ್ ಸಂಘಟನೆಯಿಂದ ಪ್ರತಿಭಟನೆ. ಹೊಸಪೇಟೆಯಲ್ಲಿ ಮೋದಿ ಮತ್ತೊಮ್ಮೆ ಎಂಬ ನಮೋ ಅಭಿಯಾನ, ನಾಡಿನಾದ್ಯಂತ ಬೈಕ್ ಸಂಚಾರ ಮಾಡುತ್ತಿರುವ ರಾಜಲಕ್ಷ್ಮಿ. ವಾರ್ತೆಗಳ ವಿವರ. ಎರಡು ಲಾರಿಗಳ ನಡುವೆ ನಡೆದ ಅಪಘಾತದಲ್ಲಿ ಓರ್ವ ಚಾಲಕನಿಗೆ ಗಂಭೀರ ಗಾಯಗಳಾಗಿದ್ದು, ಆತನನ್ನ ಆಸ್ಪತ್ರೆಗೆ ಕಳುಹಿಸುವ ಮೂಲಕ KRPP ಅಧಿನಾಯಕಿ ಲಕ್ಷ್ಮೀ ಅರುಣ ಅವರು ಮಾನವೀಯತೆಯನ್ನ ಮೆರೆದಿದ್ದಾರೆ. Ballari ಜಿಲ್ಲೆಯ ತುಮಟಿ ತಾಂಡದ ಸಮೀಪ ಜರುಗಿದ ಮೈನಿಂಗ್ ಲಾರಿಗಳ ಅಪಘಾತದಲ್ಲಿ ಓರ್ವ ಚಾಲಕ ಗಾಯಗೊಂಡಿದ್ದು, ಇದೇ ವೇಳೆ ರಸ್ತೆಯ ಮೂಲಕ ತೆರಳುತ್ತಿದ್ದ ಕೆಆರ್ಪಿಪಿಯ ಅಧಿನಾಯಕಿ ಲಕ್ಷ್ಮೀ ಅರುಣ ಅವರು ಘಟನೆಯ ಬಗ್ಗೆ ಮಾಹಿತಿ ತಿಳಿದು ಆಂಬ್ಯುಲೆನ್ಸ್ಗೆ ಕರೆ ಮಾಡಿ ಕರೆಸಿದರಲ್ಲದೆ ವಿಮ್ಸ್ ಆಸ್ಪತ್ರೆಯ ಅಧಿಕಾರಿಗಳ ಜೊತೆ ಮಾತನಾಡಿ ತುರ್ತು ಚಿಕಿತ್ಸೆ ನೀಡಿ ಆರೈಕೆ ಮಾಡುವಂತೆ ಕೋರುವ ಮೂಲಕ ಮಾನವೀಯತೆ ಪ್ರದರ್ಶಿಸಿದ್ದಾರೆ.
ಮೆಲ್ಲ ಕುಡಿ, ಮೆಲ್ಲ ಕುಡಿಯಪ್ಪ.
Hospete ತಾಲೂಕಿನ ಕಡ್ಡಿರಾಂಪುರ ಗ್ರಾಮದಲ್ಲಿ ಭದ್ರಕಾಳಿ ದೇವಿಯ ಜಾತ್ರಾ ಮಹೋತ್ಸವ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. Hospete ತಾಲೂಕಿನ ಕಡ್ಡಿರಾಂಪುರ ಗ್ರಾಮದಲ್ಲಿ ಭದ್ರಕಾಳಿ ದೇವಿಯ ಜಾತ್ರಾ ಮಹೋತ್ಸವ ಅದ್ಧೂರಿಯಾಗಿ ನಡೆದಿದ್ದು, ಈ ಜಾತ್ರೋತ್ಸವದಲ್ಲಿ ಭಕ್ತಾದಿಗಳು ಅಲಗು ಚುಚ್ಚಿಸಿಕೊಂಡು ಭಕ್ತಿ ಪ್ರದರ್ಶನ ಮೆರೆದರು. ಬೆಳಿಗ್ಗೆ ದೇವಿಗೆ ಗ್ರಾಮಸ್ಥರು ಗಂಗಾ ಪೂಜೆ ಸಲ್ಲಿಸಿ ಗ್ರಾಮದ ಬೀದಿಗಳಲ್ಲಿ ಕುಂಭ ಹೊತ್ತು ಮೆರವಣಿಗೆ ನಡೆಸಿದರು. ಭಕ್ತರ ನಂಬಿಕೆಯಂತೆ ಮಡೆ ಸ್ನಾನ ಮಾಡಿ ಅಗ್ನಿಕುಂಡ ಪ್ರವೇಶಿಸಿ ಹರಕೆ ತೀರಿಸಿದರು. ಬೆಳಗ್ಗೆಯಿಂದ ಸಂಜೆಯವರೆಗೂ ದೇಗುಲದಲ್ಲಿ ನಾನಾ ಧಾರ್ಮಿಕ ಪೂಜೆಗಳು ನಡೆದವು. ಮಾರೆಪ್ಪ ವಯ್ಯಾರಿ, ಇಲಂಗಪ್ಪ ವೆಂಕಟೇಶ್, ಮಣಿಕಂಠ, ಗೋವಿಂದರಾಜು ಮತ್ತಿತರರಿದ್ದರು. ಬರಗಾಲ ಹಿನ್ನೆಲೆಯಲ್ಲಿ ದನ ಕರುಗಳಿಗೆ ಮೇವು ಒದಗಿಸಬೇಕು ಎಂದು ಒತ್ತಾಯಿಸಿ ಪ್ರಾಂತ ರೈತ ಸಂಘದಿಂದ ಪ್ರತಿಭಟನೆ ಮಾಡಲಾಯಿತು. ಬರಗಾಲ ತಾಂಡವಾಡುತ್ತಿದ್ದು ದನ ಕರುಗಳಿಗೆ, ಜಾನುವಾರುಗಳಿಗೆ ಸರಿಯಾಗಿ ಮೇವು ಸಿಗುತ್ತಿಲ್ಲ. ಈ ಬಗ್ಗೆ ಅಧಿಕಾರಿಗಳನ್ನ ಕೇಳಿದರೆ ಸರಿಯಾಗಿ ಸ್ಪಂದಿಸುತ್ತಿಲ್ಲ. ಈ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಲು ಪ್ರಾಂತ ರೈತ ಸಂಘದಿಂದ ಪ್ರತಿಭಟನೆ ನಡೆಸಲಾಗುತ್ತಿದೆ ಎಂದು ಪ್ರಾಂತ ರೈತ ಸಂಘದ ಪದಾಧಿಕಾರಿಗಳು ತಿಳಿಸಿದರು.
ಅಂತನೂ ಒಂದು ಮಾಹಿತಿಯನ್ನ ಕೊಟ್ಟಿಲ್ಲ. ನಾವು ಪೇಪರ್ಗಳಲ್ಲಿ ನೋಡೋದು ಟಾಸ್ಕ್ ಫೋರ್ಸ್ ಆಗಿದೆ, ಎಲ್ಲದಕ್ಕೂ ತಹಸೀಲ್ದಾರರು ಮತ್ತು EO ಕಾರಣ ಅಂತ ಹೇಳ್ತಾರೆ. ಆದ್ರೆ ಇವತ್ತು ತಹಸೀಲ್ದಾರರು ಗಮನಕ್ಕಿಲ್ಲ, ಫೋನು ಎತ್ತಲ್ಲ, ಅವರು ಸ್ಪಂದಿಸ್ತಾ ಇಲ್ಲ. ಹಂಗಾಗಿ ಅನಿವಾರ್ಯ ಕಾರಣಕ್ಕೂ ಇವತ್ತು ಜಿಲ್ಲಾಡಳಿತಕ್ಕೆ ಮನವಿಯನ್ನು ಕೊಟ್ಟು ನಾವು ಮನವಿ ಕೊಟ್ಟಿರ್ತಕ್ಕಂಥ ಇದಕ್ಕೆ ಫಸ್ಟ್ ಮೇವನ್ನು ಕೊಡಬೇಕು ಅನ್ನೋದನ್ನ ಇವತ್ತು ಈ ಪ್ರತಿಭಟನೆ ಮುಖಾಂತರ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಸರ್, ಸುಮಾರು ಒಂದು 2-3 ತಿಂಗಳಿಂದನೂ ಇದು ಭೀಕರವಾದಂತಹ ಸಮಸ್ಯೆಗಳಿದೆ. ವಿಪರೀತ ಬಿಸಿಲು ಬೇರೆ ಜಾಸ್ತಿ ಆಗಿದೆ. ಜಾಸ್ತಿ ಆಗಿರ್ತಕ್ಕಂಥ ಹಿನ್ನೆಲೆ ಒಳಗಡೆ ನಾವು ಈ ಭೌಗೋಳಿಕವಾಗಿ ಏನು ಸಮಸ್ಯೆಗಳಾಗಿದೆ, ಹವಾಮಾನ ವೈಪರೀತ್ಯಗಳು ಆಗ್ತಾ ಇದೆ, ಇದಕ್ಕೆ ಜಿಲ್ಲಾಡಳಿತ ಸ್ಪಂದಿಸಬೇಕು. ಬರ ಅಂತ ಘೋಷಣೆ ಮಾಡಿದ್ದಾರೆ, ಅದಕ್ಕೆ ದುಡ್ಡು ಜಿಲ್ಲಾಧಿಕಾರಿಗಳ ಕಚೇರಿ ಅಕೌಂಟಲ್ಲಿ ಇದೆ ಅಂತ ಹೇಳಿ ಮಾಹಿತಿ ಗೊತ್ತಾಗ್ತಾ ಇದೆ. ಮೇವನ್ನು ತರಿಸ್ಕೊಡ್ಬೇಕು. ಇವತ್ತು ಹೆಚ್ಚಿನ ದುಡ್ಡು ಕೊಡ್ತೀವಿ ಅಂತ ಅಂದ್ರೂ ರೈತರಿಗೆ ಮೇವು ಸಿಗ್ತಾ ಇಲ್ಲ.
ಸದೃಢ ರಾಷ್ಟ್ರ ನಿರ್ಮಾಣಕ್ಕಾಗಿ ಮಾತೆ ರಾಜಲಕ್ಷ್ಮಿ ಅಮ್ಮನವರು ರಾಷ್ಟ್ರಾದ್ಯಂತ ಬೈಕ್ ರ್ಯಾಲಿ ಮೂಲಕ ಮತ್ತೊಮ್ಮೆ ಮೋದಿ ಎನ್ನುವಂತಹ ಜಾಗೃತಿ ಅಭಿಯಾನವನ್ನ ಆರಂಭಿಸಿದ್ದಾರೆ ಎಂದು ಬಿಜೆಪಿ ಯುವ ಮೋರ್ಚಾ ರಾಜ್ಯ ಖಜಾಂಚಿ ಸಿದ್ಧಾರ್ಥ್ ಸಿಂಗ್ ಹೇಳಿದರು. vijayanagara ಜಿಲ್ಲಾ ಕೇಂದ್ರದಲ್ಲಿ ಬಿಜೆಪಿ ಯುವ ಮೋರ್ಚಾ ನೇತೃತ್ವದಲ್ಲಿ ನಡೆದ ತಿರಂಗ ಯಾತ್ರೆ ಮತ್ತೊಮ್ಮೆ ಮೋದಿ ಜಾಗೃತಿ ಯಾತ್ರೆ ಹಾಗೂ ಮಹಿಳಾ ಮೋರ್ಚಾದಿಂದ ಮಾತೃವಂದನಾ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ದೇಶದಲ್ಲಿ ನಮೋ ಅಭಿಯಾನ ಶುರುವಾಗಿದ್ದು, 2024ರಲ್ಲಿ ನಡೆಯುವ ಲೋಕಸಭಾ ಚುನಾವಣೆಯಲ್ಲಿ 400ಕ್ಕೂ ಅಧಿಕ ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲ್ಲಲಿದೆ. ಬೈಕ್ ಮೂಲಕ ನಾಡಿನಾದ್ಯಂತ ಸಂಚಾರ ಮಾಡಿ ಯುವಕರಿಗೆ ಸ್ಫೂರ್ತಿ ತುಂಬುತ್ತಿರುವ ರಾಜಲಕ್ಷ್ಮಿ ಅಮ್ಮನವರು ಮಾದರಿಯಾಗಿದ್ದಾರೆ. ಕೇಂದ್ರ ಸರ್ಕಾರದ ಯೋಜನೆಗಳು ಜನಪರವಾಗಿದ್ದು ಈಗಾಗಲೇ ಜನರ ಮೆಚ್ಚುಗೆ ಪಡೆದಿವೆ. Ballari ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಯಾರೇ ಆದರೂ ಅವರನ್ನ ಗೆಲ್ಲಿಸುವ ಕೆಲಸವನ್ನ ನಾವುಗಳು ಮಾಡುತ್ತೇವೆ ಎಂದರು. 60% ಕನ್ನಡ ಕಡ್ಡಾಯ ನಾಮಫಲಕದ ಕುರಿತು ಕನ್ನಡಪರ ಸಂಘಟನೆಗಳು ಜಾಥಾ ಮಾಡುವ ಮೂಲಕ ಜಾಗೃತಿ ಮೂಡಿಸಿವೆ. vijayanagara ಜಿಲ್ಲೆಯ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಅಂಗಡಿ ಮುಂಗಟ್ಟುಗಳು, ಖಾಸಗಿ ಕಚೇರಿಗಳು ಹಾಗೂ ಖಾಸಗಿ ಶಾಲೆಗಳನ್ನು ಕನ್ನಡ ಭಾಷೆ ನಾಮಫಲಕ 60% ಕರ್ನಾಟಕ ಸರ್ಕಾರ ಆದೇಶದ ಪ್ರಕಾರ ಕನ್ನಡ ಅಳವಡಿಸಲು ಒತ್ತಾಯಿಸಿದರು. ಕರವೇಯ ಅಧ್ಯಕ್ಷರು, ಪದಾಧಿಕಾರಿಗಳು, ಕಾರ್ಯಕರ್ತರು ಸೇರಿ ಕರಪತ್ರ ಹಂಚಿಕೆಯನ್ನ ಮಾಡಿ 8 ದಿನಗಳ ಗಡುವು ಕೊಟ್ಟು ಎಚ್ಚರಿಕೆ ನೀಡಿದರು.
ಕನ್ನಡ ಜಾಗೃತಿ ಆಂದೋಲನ ಒಂದು ಜಾಥಾ ಮಾಡ್ತಾ ಇದ್ದೀವಿ.
ವಿಷಯ ಇಷ್ಟೇ, ಡಿಸೆಂಬರ್ 27ನೇ ತಾರೀಕು ಏನು ದೊಡ್ಡ ಪ್ರತಿಭಟನೆ ಏನು ಬೆಂಗಳೂರಲ್ಲಿ ನಡೀತು, ಆ ಸಮಯದಲ್ಲಿ ಅಲ್ಲಿಂದ ಇಲ್ಲಿಯವರೆಗೂ ನಿಮಗೆಲ್ಲ ಗೊತ್ತಿದ್ದಂತೆ ಸರ್ಕಾರದಲ್ಲಿ ಏನೇನು ಬೆಳವಣಿಗೆ ಆಗಿದೆ. ಯಾಕಂದ್ರೆ ನಾವು ಕೇಳ್ದಂಗ ಮಗು ಅಳ್ತಾ ಇದ್ರೆ ತಾಯಿ ಕೂಡ ಹಾಲು ಕೊಡಲ್ಲ. ಅಂತ ಸಂದರ್ಭದಲ್ಲಿ ಹೋರಾಟ ಮೂಲಕವೇ ನಾವು ಕನ್ನಡವನ್ನ ಜಾರಿಗೊಳಿಸುವಂತ ಒಂದು ಪರಿಸ್ಥಿತಿ ಸಂದರ್ಭ ಈ ನಮ್ಮ ನಾಡಲ್ಲಿ ಬಂದಿದೆ. ಕಾರಣ ಇಷ್ಟೇ, ನಮ್ಮ ರಾಜಕೀಯ ಪಕ್ಷಗಳು ಕೇವಲ ವೋಟ್ ಬ್ಯಾಂಕ್ಗೋಸ್ಕರ ಕೆಲವೊಂದು ಉದ್ಯಮಿಗಳನ್ನು, ಕೆಲವೊಬ್ಬ ವ್ಯಾಪಾರಸ್ಥರನ್ನು ಎದುರಿಕೆ ರೆಡಿ ಇರಲ್ಲ ನಾವು. ಹಾಗಾಗಿ ಒಂದು ಕನ್ನಡ ಪರ ಸಂಘಟನೆ ಏನಾದರೂ ಸುಮಾರು 25 ವರ್ಷಗಳಿಂದ ಕನ್ನಡದ ಬಗ್ಗೆ ಅತಿ ಹೆಚ್ಚಿನ ಕಾಳಜಿ ವಹಿಸಿ ಅದರ ಬಗ್ಗೆ ನಾಡು ನುಡಿ ಗಡಿ ಬಗ್ಗೆ ಏನಾದರೂ ಹೋರಾಟ ಮಾಡಿದೆ ಅಂದ್ರೆ ಅದು ನಮ್ಮ TN ನಾರಾಯಣಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಅಂದರೆ ತಪ್ಪಾಗಲಾರ್ದಂತೆ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಸಾಂಕೇತಿಕವಾಗಿ ಎಲ್ಲ ಇಂಗ್ಲೀಷ್ ಆಂಗ್ಲಮಯ ಏನು ಬೋರ್ಡ್ಗಳಿದ್ದಾವೆ ಅಂತ ಎಲ್ಲ ನಾಮಫಲಕಗಳ ಅವರು ಮಾಲೀಕರಿಗೆ ಕರಪತ್ರ ಹಂಚುವ ಮೂಲಕ ಒಂದು ಎಚ್ಚರಿಕೆ ಗಂಟೆ ಬಿಡೋ ಸಾಹಸ ಒಂದು ವಾರದ ಒಳಗಾಗಿ 60% ಕನ್ನಡ, ಉಳಿಕಿದ್ದ ಅನ್ಯ ಭಾಷೆಗಳನ್ನು ನಾವು 40% ಅಲ್ಲಿ ಇರ್ಬೇಕಂತ ಹೇಳಿ ಅವ್ರಿಗೊಂದು ಮನವರಿಕೆ ಮಾಡ್ತಾ ಇದ್ದೀವಿ. ಒಂದು ವೇಳೆ ಒಂದು ವಾರ ಗಡಿ ದಾಟಿದ ಮೇಲೆ ಏನಾದರೂ ಬದಲಾವಣೆ ಆಗಿಲ್ಲ ಅಂದ್ರೆ ಇಡೀ ರಾಜ್ಯಾದ್ಯಂತ ನಮ್ಮ ರಾಜ್ಯಾಧ್ಯಕ್ಷರು ಏನು ಕರೆ ಕೊಡ್ತಾರ ಅದಕ್ಕೆ ನಾವು ಮುಂದಿನ ಕ್ರಮ ಏನಾದರೂ ಆಗಲಿ, ಯಾರ ಮೇಲೆ ಎಷ್ಟು FIR ಆದರೂ ನಾವು ಚಿಂತೆ ಇಲ್ಲ, ಅವಾಗ ಮಸಿ ಬಳಿಯಂತ ಕಾರ್ಯಕ್ರಮ ಮಾಡ್ತೀವಿ.
ಇದಾಗಿತ್ತು ಇಂದಿನ Kannada Nadu news. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.